ಇಲ್ಲಿ ಸೇರಿರ್ತಕ್ಕಂಥ ಜನ ಇಲ್ಲಿ ನನ್ನ ಅಕ್ಕ ತಂಗಿಯವರ ಕಾಕೂರದಿಂದ ಕಾಯ್ತಿದ್ದಾರೆ ಅವರೆಲ್ಲರ ಪರಿಶ್ರಮ ಈ ಹೋರಾಡ್ತಾರೆ ಇವರೇ ನಮ್ಮ ಮುಚ್ಚಿದ್ವಿ ನಮ್ಮ ಹೋರಾಟದ ಅಖಾಡಕ್ಕೆ ಅಥವಾ ಹೋರಾಟದ ಸ್ಫೂರ್ತಿಗೆ ಇವರೇ ಬೆನ್ನ ಅದಕ್ಕೋಸ್ಕರ ಈ ಹೋರಾಟದ ಸಂಭ್ರಮವನ್ನ ಅಥವಾ ನಾವು ಗೆದ್ದಿರ್ತಕ್ಕಂಥ ಸಂಭ್ರಮವನ್ನ ನಾವು ವ್ಯಕ್ತಿಗತವಾಗಿ ಆಚರಿಸ್ತಾ ಇವೆ ಈ ಸಂಭ್ರಮವನ್ನ ಈ ಸಮುದಾಯಕ್ಕೆ ನಮ್ಮ ಅಕ್ಕ ತಂಗಿಯರಿಗೆ ನಮ್ಮ ಅಣ್ಣ ತಮ್ಮರಿಗೆ ಹೋಗ್ತಾ ಇದ್ದಾರೆ ಯಾಕಂದರೆ ಹೋರಾಟಕ್ಕೆ ಬಿ ಜೆ ಪಿ ಕಾಂಗ್ರೆಸ್ಸು ಜೆ ಡಿ ಎಸ್ಸು ಆರ್ ಎಸ್ ಎಸ್ ಎಲ್ಲ ದೇಶ ಸಂಘಟನೆಗಳು ಕೂಡ ಇವತ್ತು ತಮ್ಮ ಭೇದವನ್ನು ಮತ್ತು ಸಂಘಟನಾತೀತವಾಗಿ ಈ ಹೋರಾಟವನ್ನು ಮಾಡಿದೆ ಅಂತ ಯಾವುದೇ ವ್ಯಕ್ತಿಗತವಾಗಿ ಒಬ್ಬರ ನಾಯಕತ್ವ ಅಂತ ಸಾಮೂಹಿಕವಾಗಿರ್ತಕ್ಕಂಥ ನಾಯಕತ್ವ ಈ ಮೂವತ್ತೈದು ವರ್ಷದ ಹೋರಾಟಕ್ಕೆ ವಿಜಯಕ್ಕೆ ಸರ್ಕಾರ ಅಲೆಮಾರಿಗಳಿಗೆ ಸಿಗಬೇಕಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನು ಕೊಟ್ಟಿದ್ರೆ ಖಂಡಿತ ನಮ್ಮ ಹೋರಾಟ ಇನ್ನಷ್ಟು ನೂರು ಪಟ್ಟು ಸಂಭ್ರಮ ಇವತ್ತು ನಮ್ಮರೆಲ್ಲರೂ ಕೂಡ ಅತ್ಯಂತ ಒಂದು ಕೆಟ್ಟ ಒಂದು ಸಂದರ್ಭದಲ್ಲಿ ನಮ್ಮ ಜನ ಇದ್ದಾರೆ ನಮ್ಮ ಅಲೆಮಾರಿಗಳಿಗೆ ನಮ್ಮ ಅಣ್ಣ ಸಂಬಂಧರಿಗೆ ನಮ್ಮ ರಕ್ತ ಸಂಬಂಧಿಗಳಿಗೆ ನ್ಯಾಯ ಸಿಗಲಾರದಲ್ಲಿ ನಮ್ಗೆ ಸಿಕ್ಕಿರ್ತಕ್ಕಂಥ ನ್ಯಾಯ ಆದಷ್ಟು ಸಮಯೋಚಿತ ಅಲ್ಲ ಅನ್ನೋ ಒಂದು ಕೊರಗಿನಲ್ಲಿ ನಮ್ಮ ಜನ ಇದ್ದಾರೆ ಅದಕ್ಕೋಸ್ಕರ ನಾವೆಲ್ಲೂ ಕೂಡ ಸಂಭ್ರಮ ಮಾಡ್ತಾ ಇಲ್ಲ ನಾವೆಲ್ಲರೂ ಸೂತಕದ ವಾತಾವರಣದಲ್ಲಿ ಇದ್ದೀವಿ ಹಾಗಂತ ನಾವೇನೋ ಸರ್ಕಾರನ ಬಿಟ್ಟಿಲ್ಲ ಸರ್ಕಾರದ ಬೆನ್ನತ್ತಿದ್ದೀವಿ ಸರ್ಕಾರಕ್ಕೆ ನ್ಯಾಯಾಂಗ ಹೋರಾಟವನ್ನು ನಡೆಸ್ತಾ ಇದ್ದೀವಿ ಅದೇ ಥರ ಬೀದಿ ಹೋರಾಟನು ನಾವು ಚಾಲ್ತಿಯಲ್ಲಿ ಇಟ್ಟಿದ್ದೀವಿ ಮತ್ತೆ ಸರ್ಕಾರವನ್ನು ಉಸಿರುಗಡಿಸ್ಲಿಕ್ಕೆ ಏನೇನು ಮಾಡಬೇಕು ಆ ಎಲ್ಲ ಅಂಗದಲ್ಲಿ ಹೋರಾಟ ನಡೆದಿದೆ ಖಂಡಿತ ಅಲೆಮಾರಿಗಳು ಕೂಡ ಶಾಶ್ವತ ಆಯೋಗ ಮಾಡೋದ್ರ ಮೂಲಕ ಯಾಕಂದ್ರೆ ಕ್ಯಾಬಿನೆಟ್ ತೀರ್ಮಾನ ಆಗಿದೆ ರಾಜಕೀಯ ತೀರ್ಮಾನ ಆಗಿರೋದ್ರಿಂದ ಇದೊಂದು ಎಲ್ಲ ಸಚಿವರ ತೀರ್ಮಾನ ಆಗಿರೋದು ಸಚಿವರ ತೀರ್ಮಾನವನ್ನು ಬೇಗ ಕಡೆಗಣಿಸಕ್ಕಾಗಲ್ಲ ಸರ್ಕಾರದ ತೀರ್ಮಾನ ಆಗಿರೋದು ನಾವು ಯಾವುದೇ ಕಾರಣ ಯಾವುದೇ ಹಿನ್ನೆಲೆ ಇರಬಹುದು ಆದ್ರೆ ಆ ತೀರ್ಮಾನವನ್ನು ಛೇದಿಸಲಿಕ್ಕೆ ಮತ್ತೊಂದು ಕ್ಯಾಬಿನೆಟ್ ಆಗಿದೆ ಮತ್ತೊಂದು ರಾಜಕೀಯ ತೀರ್ಮಾನ ಆಗಬಹುದು ಅದಕ್ಕೋಸ್ಕರ ಚಳಿಗಾಲ ಅಧಿವೇಶನದವರೆಗೆ ನಮ್ಮ ಹೋರಾಟ ನಿರತವಾಗಿರ್ತದ ನಾವು ಯಾರು ಮನೆಗಳಿಗೆ ಹೋಗಲ್ಲ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ನ್ಯಾಯ ನಂತರನೇ ಅವರಿಗೆ ವಿಶೇಷ ಪ್ಯಾಕೇಜ್ ನಂತರನೇ ಈ ಎ ಕೆಕೆಇಡಿ ಗುದ್ದಲಗಳ ನಿವಾರಣೆ ಆದ ನಂತರನೇ ಮತ್ತೆ ಈ ಜನರಿಗೆ ರೋಸ್ಟ್ ಪಾಯಿಂಟ್ಗಳನ್ನು ನ್ಯಾಯಬದ್ಧವಾಗಿ ಕೊಡಲಾರ್ದೇ ಮೋಸ ಮಾಡ್ತಕ್ಕಂಥ ಎಲ್ಲದರ ಬಗ್ಗೆ ಕಂಡೆತ್ತರದಿಂದ ಕಟ್ಟೆಚ್ಚರ ವಹಿಸುವ ಕೆಲಸ ಮಾಡ್ತಾರೆ ಎ ಕೆಇಡಿ ಅನ್ನೋ ಗೊಂದಲ ದೇವರ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರದ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ನಲವತ್ತು ನಾಲ್ಕು ಲಕ್ಷ ಎ ಕೆ ಎ ಡಿ ಸರ್ಟಿಫಿಕೇಟ್ ಇತ್ತು ಈಗ ನಾಗಮೋಹನ್ ದಾಸ್ ಅವರು ಅಸ್ಪೃಷ್ಟವಾಗಿರ್ತಕ್ಕಂಥ ಅಧ್ಯಯನ ಮಾಡಿದ್ರಿಂದ ಸಮೀಕ್ಷೆ ಮಾಡಿದ್ರಿಂದ ನಾಲ್ಕು ಲಕ್ಷ ಎಪ್ಪತ್ತೈದು ಜನ ಇನ್ನ ನಮ್ಮ ಹೆಸರು ಬರ್ತೀವಿ ಅದನ್ನು ಕ್ಲಿಯರ್ ಮಾಡಬೇಕು ಅದು ಈ ಹಿಂದೆ ಎರಡು ಸಾವಿರದ ಹನ್ನೊಂದರಿಂದ ಅಥವಾ ಶತಮಾನಗಳಿಂದ ಯಾರು ಎ ಕೆ ಎ ಡಿ ಆದಿ ಆಂಧ್ರ ಆದಿ ಕರ್ನಾಟಕದ ಸರ್ಟಿಫಿಕೇಟ್ ತೊಗೊಂಡಿದ್ರು ಅವರೆಲ್ಲರೂ ಮೂಲ ಜಾತಿ ಸರ್ಟಿಫಿಕೇಟ್ ತಗೊಳ್ಬೇಕು ಅದು ಮಾದಿಗಿರಿ ಮಾರಿಗೆ ತೊಗೋಬೇಕು ಚಲುವಾಗಿ ಚಲುವ ತಗೋಬೇಕು ಡಕ್ಲಿಗಿರಿದ್ರೆ ಡಕ್ಕಲು ತೊಗೋಬೇಕು ಈ ಸರ್ಟಿಫಿಕೇಟ್ ಕ್ಲಿಯರ್ ಆದ್ರೆ ಉದ್ಯೋಗದ ಒಂದು ಅವಕಾಶಗಳು ಸುಲಭವಾಗಿ ಸಿಗಲಿಕ್ಕೆ ಸಾಧ್ಯ ಆಗ್ತದೆ ಆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟ ನಿರಂತರವಾಗಿದೆ ಅದಕ್ಕೋಸ್ಕರ ನಾವು ರಾಜಧಾನಿಯಲ್ಲಿ ಪರ್ಮನೆಂಟ್ ಟೆಂಟ್ ಆಗಿದೆ ನಮ್ಮ ಟೆಂಟ್ ಕಿತ್ತಿಲ್ಲ ಹತ್ತೊಂಬತ್ತನೇ ತಾರೀಕು ಕ್ಯಾಬಿನೆಟ್ ತೀರ್ಮಾನ ಆದ ಕೂಡಲೇ ನಾವು ಸಂಭ್ರಮ ಮಾಡಿ ವಿಜಯೋತ್ಸವ ಮಾಡಿ ಇಡೀ ಕರ್ನಾಟಕದ ಲಕ್ಷಾಂತರ ಜನ ಕೋಟ್ಯಾಂತರ ಜನ ಒಂದು ದೊಡ್ಡ ಮಟ್ಟದ ವಿಜಯೋತ್ಸವ ನಾವು ಅದ್ದೂರಿಯಾಗಿ ಮಾಡಬೇಕಾಗಿತ್ತು ನಮ್ಮ ಸಮುದಾಯ ತೀರ್ಮಾನ ಮಾಡಿದೆ ಯಾವೊಬ್ಬ ನಾಯಕರ ಫರ್ಮಾನ ಅಲ್ಲ ಎಲ್ಲರೂ ಸ್ವಯಂ ಪ್ರೇರಣೆಯಿಂದ ಅಲೆಮಾರಿಗಳಿಗೆ ನ್ಯಾಯ ಸಿಗವರೆಗೆ ನಾವು ಯಾರು ವಿಜಯೋತ್ಸವ ಮಾಡೋದು ಬೇಡ ನಾವು ಯಾರು ಸಂಭ್ರಮ ಆಚರಿಸೋದು ಬೇಡ ಅಂತೇಳಿ ತೀರ್ಮಾನ ಮಾಡೋದ್ರಿಂದ ಅದ್ರ ಮಣತಮ್ಮ ನಾಕೈದು ಲಕ್ಷ ಜನ ಏನು ಅಲೆಮಾರಿಗಳಿದ್ದಾರೆ ಆ ಸುಡುಗಾಡ ಸಿದ್ದು ಇದ್ದಾರೆ ಸಿಳೆ ಇದ್ದಾರೆ ಅಥವಾ ಬೇಡ ಜಂಗಮಾರೆ ಮುಡುಗ ಇದ್ದಾರೆ ಅಥವಾ ಬೇರೆ ಬೇರೆ ಸಣ್ಣ ಪುಟ್ಟ ಗೋಸಂಗಿಗಳಿದ್ದಾರೆ ಈ ಎಲ್ಲ ನಲವತ್ತೊಂಬತ್ತು ಪ್ಲಸ್ ಹತ್ತು ಅಸ್ಪೃಶ್ಯ ಸಂಬಂಧಿತ ಸಮುದಾಯಗಳಿಗೆ ನ್ಯಾಯ ಸಿಗವರಿಗೂ ನಮ್ಮ ಹೋರಾಟ ನಿಲ್ಲಂಗಿಲ್ಲ ಅದು ಸಿಎಂ ಅವರಿಗೆ ಮನವರಿಕೆ ಆಗಿದೆ ಈಗಾಗಲೇ ಎರಡು ಮೂರು ಸುತ್ತಿನ ಸಭೆಗಳಾಗಿದೆ ನಿನ್ನೆ ಕೂಡ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶಾಲಿನ ರಜಿಸ್ಟೋರ್ಗೆ ಮಾತಾಡ್ತೀವಿ ಎರಡು ದಿನದಲ್ಲಿ ಈ ಬಡ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವನ್ನು ಕೂಡ ಇವತ್ತು ಪ್ರಸ್ತುತಪಡಿಸುವಂತ ಹೇಳಿದ್ವಿ ಕೇವಲ ನೇರ ನೇಮಕಾತಿಗಷ್ಟೇ ಈ ನೋಸ್ಟ್ ಪಾಯಿಂಟ್ ಫಿಕ್ಸ್ ಮಾಡಿ ಮೀಸಲಾತಿ ಫಿಕ್ಸ್ ನಾವು ನಾವಾಗ್ಲೂ ಒಪ್ಪಂಗಿಲ್ಲ ಇವತ್ತು ಬಡ್ತಿಯಲ್ಲಿ ಕೂಡ ಬ್ಯಾಕ್ಲಾಗಲ್ಲಿ ಕೂಡ ನೀವು ಈ ಒಂದು ರೋಸ್ ಪಾಯಿಂಟ್ ಅನ್ನು ತೆಗೆದು ಮಾಡಬೇಕು ಒಳಬೀಸನ್ನು ತೆಗೆದು ಮಾಡಬೇಕು ಅದೇ ಸ್ಥಳೀಯ ಸಂಸ್ಥೆಗಳಿಗೂ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕನ್ನೋ ಷರತ್ತನ್ನು ನಾವು ಸರ್ಕಾರದ ಮುಂದಿಟ್ಟಿರೋದ್ರಿಂದ ಇದು ಮತ್ತೊಂದು ಸರಿ ಕ್ಯಾಬಿನೆಟ್ ಕಾಯಬೇಕಾಗ್ತದೆ ಆ ಕ್ಯಾಬಿನೆಟ್ ತೀರ್ಮಾನ ಆಗೋದು ನಾವು ನಾವು ಯಾವುದೇ ರೀತಿ ವಿಜಯೋತ್ಸವ ಆಚರಿಸಲಿಲ್ಲ ಅಲ್ಲಿವರೆಗೆ ನೌಕರಸ್ಥರು ಕೂಡ ನೀವು ಯಾರು ಆತಂಕ ಪಡಬೇಕಾಗಿಲ್ಲ ಯಾರು ಫೇಸ್ಬುಕ್ ಮಂದಿ ಅಥವಾ ಈ ಜಾಲತಾಣಗಳ ಮಂದಿ ಸುದ್ದಿ ಸುಳ್ಳು ಸುದ್ದಿಗಳನ್ನು ನೀವು ನಂಬಲೇಬೇಕಾಗಿಲ್ಲ ನಮಗೆ ನ್ಯಾಯೋಚಿತವಾಗಿರ್ತಕ್ಕಂಥ ಬ್ಯಾಕ್ಲಾ ಬಡ್ತಿ ನೇರ ನೇಮಕಾತಿ ರೋಸು ಏಕೆ ಏರಿಗೂ ಕಂಪ್ಲೀಟ್ ಗೊಂದಲ ನಿವಾರಣೆ ಆಗೋವರೆಗೂ ನಮಗೆ ಸೂಕ್ತವಾಗಿರ್ತಕ್ಕಂಥ ಪ್ರಾತಿನಿಧ್ಯ ಸಿಗೋರಿಗೆ ನಾವು ಹೋರಾಟ ಹಿಂದಿರಂಗಿಲ್ಲ ನಾವು ಕಾಂಗ್ರೆಸ್ಸು ಬಿ ಜೆ ಪಿ ಜೆ ಡಿ ಎಸ್ ಆರ್ ಎಸ್ ಎಸ್ ಡಿ ಎಸ್ ಎಸ್ ಎಲ್ಲದರ ಆಚೆ ನಿಮ್ಗೆ ಇವತ್ತು ಹೋರಾಟ ಮಾಡ್ತಾ ಇವ್ರು ಅದಕ್ಕೋಸ್ಕರ ನೀವು ಯಾರೋ ವ್ಯಕ್ತಿಗತವಾಗಿ ಕೊಡ್ತಕ್ಕಂಥ ಹೇಳಿಕೆಗಳಿಗೆ ಯಾವುದೇ ರೀತಿ ಪ್ರಾತಿನಿಧ್ಯ ಕೊಡಬಾರ್ದು ಆ ವದಂತಿಗಳಿಗೆ ನೀವು ಯಾವುದೇ ರೀತಿ ತಿಳ್ಕೊಡಬಾರ್ದು ಖಂಡಿತ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿ ಸರ್ಕಾರವನ್ನು ಉಸಿರುಗಟ್ಟಿಸಿ ಈ ನ್ಯಾಯಾಂಗವಾಗಿರ್ತಕ್ಕಂಥ ನ್ಯಾಯ ನ್ಯಾಯಪರವಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಈಡೇರಿಸಲಿಕ್ಕೆ ನಾವು ಕರ್ಕೊಂಡು ಬಂದರಾಗಿದ್ದೀವಿ ಇದಕ್ಕೆ ಪಕ್ಷಾತೀತವಾಗಿ ಎಲ್ಲ ಸಮುದಾಯದವರು ಬದುಕಿದ್ದಾರೆ ಕೇವಲ ಆರು ಪರ್ಸೆಂಟ್ ಮಾದರಿ ಸಿಕ್ಕಿದೆ ಚಲವಾರಿಗೆ ಆರು ಆರು ಸಿಕ್ಕಿದೆ ಅವ್ರ ಮನೇಲಿ ಕೂಡ್ತಾರಂತಲ್ಲ ಎರಡು ಅಣ್ಣ ತಮ್ಮಂದಿರು ಅಲೆಮಾರಿಗಳಿಗೆ ನ್ಯಾಯ ಸಿಗೋವರೆಗೆ ನಿದ್ದೆ ಮಾಡಬಾರ್ದು ಆ ರೀತಿ ನಮ್ಮ ಸಮುದಾಯ ತೀರ್ಮಾನ ಆಗಿದೆ ಆದರೆ ನಮ್ಮ ಅಣ್ಣಂದ್ರ್ಯಾಪ್ತಿಯನ್ನು ಯೋಚನೆ ಮಾಡ್ತಾ ಇದ್ದಾರೆ ಅವ್ರಿಗಿನ್ನ ಅಂಬೇಡ್ಕರ್ ಜ್ಞಾನ ಕೊಡಬೇಕನಿಸ್ತದ ಯಾಕೋ ಅವ್ರು ಮರ್ತಿದ್ದಾರೆ ಅಂತ ಅನಿಸ್ತದ ಅಲೆಮಾರಿಗಳಿಗೆ ನ್ಯಾಯ ಕೊಡುವವರೆಗೆ ಅವ್ರು ಸಂಭ್ರಮಾಚರಣೆ ಮಾಡಬಾರ್ದು ಆರು ಪರ್ಸೆಂಟ್ ತೆಗೆದುಕೊಂಡು ವಿಜಯೋತ್ಸವ ಮಾಡಬಾರ್ದು ಆದರೆ ಅವರು ಮತ್ತೊಂದು ರೀತಿಯ ಇನ್ನೂ ನಮ್ಗೆ ಎಂಟು ಸಿಗಬೇಕಾಗಿತ್ತು ಹತ್ತು ಸಿಗಬೇಕನ್ನೋ ತರ್ಕಗಳು ಮಾಡ್ತಾ ಇದ್ದಾರೆ ಅದು ಅನ್ಸೈಂಟಿಫಿಕ್ಕು ಅನ್ ಅನ್ಅನ್ಕಾನ್ಸ್ಟಿಟ್ಯೂಷನ್ ಆಗ್ತದೆ ಅದಕ್ಕೋಸ್ಕರ ಈಗಲಾದರೂ ಅಂಬೇಡ್ಕರ್ ವಾದಿಗಳು ಕೇಳ್ತಕ್ಕಂಥ ಹೇಳ್ತಕ್ಕಂಥ ದೆಲ್ ಸಂಘಟನೆ ಪ್ರಮುಖರು ಅವರನ್ನು ಮನವೊಲಿಸೋದಕ್ಕಿಂತ ಸ್ವಯಂ ಪ್ರೇರಣೆ ಈ ಈ ಈ ಈ ಸಮುದಾಯದ ಒಂದು ನ್ಯಾಯೋಚಿತವಾಗಿರ್ತಕ್ಕಂಥ ಗೆಲುವನ್ನು ಮಾಡಲಿಕ್ಕೆ ಅಥವಾ ಗೆಲುವು ಸಂಭ್ರಮಿಸಲಿಕ್ಕೆ ನಾವು ಬುನಾದಿಯಾಗಿ ಕೆಲಸ ಮಾಡಬೇಕು ಆ ಹಿನ್ನೆಲೆಯಲ್ಲಿ ನಾವಂತೂ ತೀರ್ಮಾನ ಮಾಡಿದ್ವಿ ನಮ್ಮ ಸಮುದಾಯ ತೀರ್ಮಾನ ಮಾಡಿದ್ರು ಮೂವತ್ತೈದು ವರ್ಷ ನಮ್ಮಗೋಸ್ಕರ ನಾವು ಹೋರಾಟ ಮಾಡಿದ್ರ ಇಷ್ಟೊತ್ತಿಗೆ ನಾವು ಒಂದು ಇಪ್ಪತ್ತೈದು ವರ್ಷ ಕೆಳಗಡೆ ನಮ್ಮ ಮಕ್ಕಳು ಡಿ ಸಿಗಳಾಗ್ತದೆ ನಾವೇ ಎ ಸಿ ಡಿ ಸಿಗಳಾಗ್ತದೆ ನಾವೇ ಇಂಜಿನಿಯರ್ಸ್ ಆಗ್ತದೆ ನಾವೇ ಡಾಕ್ಟರ್ಸ್ ಆಗ್ತೀವಿ ಆದರೆ ನೂರ ಒಂದು ಜಾತಿಗಳ ನ್ಯಾಯ ಸಿಗುವವರೆಗೂ ನಾವು ಯಾವುದೇ ರೀತಿ ಮೀಸಾತಿ ಒಕ್ಕೊಳ್ಳೋಂಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನಾವು ಮತ್ತೆ ಒಂದು ತಲೆಮಾರು ಇವತ್ತು ಉದ್ಯೋಗದಿಂದ ನಷ್ಟಾಗಿದ್ದೀವಿ ವಿದ್ಯ ಉದ್ಯೋಗದಿಂದ ನಮ್ಮ ತಲೆಮಾರು ನಷ್ಟಾಗಿದ್ದೀವಿ ನಮ್ಮ ಮಕ್ಕಳಿಗೆ ಇವತ್ತು ಆ ಅವಕಾಶ ಸಿಕ್ಕಿದೆ ಹಂಗಾಗಿ ನಮ್ಮ ಮಕ್ ಮಕ್ಕಳಿಗೆ ಅವಕಾಶ ಸಿಕ್ಕಿದೆ ಇದು ಯಾರು ಒಬ್ಬರು ಮನೆಗೋಸ್ಕರ ಸಿಕ್ಕಿರ್ತಕ್ಕಂಥದ್ದಲ್ಲ ಇಡೀ ಒಂದು ಕೋಟಿ ಹದಿನೇಳು ಲಕ್ಷ ಜನರಿಗೆ ಇವತ್ತು ನ್ಯಾಯ ಸಿಕ್ಕಿದೆ ಇದರಲ್ಲಿ ಕೊರಮ ಕೊರಚ ಬೋವಿ ಬಂಜಾರ ಲಮಾಣಿ ಗೋಸಂಗಿ ಬೇಡ ಬುಡುಗ ಎಲ್ಲ ರೀತಿಯ ನೂರ ಒಂದು ಜಾತಿಗಳಿಗೆ ಭೂವಿ ಬಾ ವರ್ಡರಿ ಎಲ್ಲ ಸಮುದಾಯಗಳಿಗೆ ನ್ಯಾಯ ಸಿಕ್ಕಿರೋದ್ರಿಂದ ಇದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಗೆಲುವು ಇದು ಸಾಮೂಹಿಕವಾಗಿರ್ತಕ್ಕಂಥ ಗೆಲುವು ಹಾಗಾಗಿ ಯಾವುದೇ ಸಮುದಾಯ ವ್ಯಕ್ತಿಗತವಾಗಿ ಯಾವುದೇ ರೀತಿ ಮಾತಾಡುವುದು ಅದಕ್ಕೆ ಅಪ್ರಚಾರ ಕೊಡಬಾರ್ದು ಯಾಕಂದ್ರೆ ಅಂಬೇಡ್ಕರ್ ಮಕ್ಕಳು ಅಂಬೇಡ್ಕರ್ ಅರ್ಥ ಮಾಡ್ಕೊಂಡಿರ್ತಕ್ಕಂಥವರು ಕಾಂಚಿನಾಮನ ಅರ್ಥ ಮಾಡ್ಕೊಂಡಿರೋರು ಪ್ರೊಫೆಸರ್ ಬಿ ಕೆ ಹೋರಾಟವನ್ನು ಹತ್ತಿರದಿಂದ ನೋಡಿರ್ತಕ್ಕಂಥ ರಕ್ತ ನಮ್ಮಲ್ಲಿರೋದ್ರಿಂದ ನಾವು ಯಾವುದೇ ರೀತಿ ಯಾವುದೇ ಸಮುದಾಯಕ್ಕೆ ಯಾವುದೇ ವ್ಯಕ್ತಿಗೆ ನಷ್ಟ ಆಗಲಾರದಂತೆ ಕಟ್ಟೆಚ್ಚರ ವಹಿಸ್ತಕ್ಕಂಥ ಬಹುದೊಡ್ಡ ಪ್ರಯಾಸಕರಾಗಿರ್ತಕ್ಕಂಥ ಪ್ರಯಾಣವನ್ನು ಮಾಡ್ತಾ ಇದ್ದು ಅದಕ್ಕೋಸ್ಕರ ವಿಶ್ವಾಸ ಬಿಡಬೇಕು ಮತ್ತು ನೌಕರಸ್ಥರು ವಿಶೇಷವಾಗಿ ಯಾವುದೇ ಸುಳ್ಳು ವದಂತ ತಿಳಿಗೆ ರೀತಿ ಕಿವಿಗೊಡಲಾರ್ದೆ ಖಂಡಿತ ಬ್ಯಾಕ್ಲಾಗ್ ಮತ್ತೆ ಬಡ್ತಿ ನೇರ ನಾಮಕಗಳಲ್ಲಿ ನಮಗೆ ಪ್ರಾತಿನಿಧಿಸ ಸಿಗುವವರೆಗೂ ಸ್ಥಳೀಯ ಸಂಸ್ಥೆಗಳಿಗೆ ಪ್ರಾಥಮಿ ಸಿಗುವವರೆಗೂ ತೆಲಂಗಾಣ ಆಂಧ್ರಗಳಲ್ಲಿ ಆಗಿರ್ತಕ್ಕಂಥ ಈ ಒಂದು ರಾಜಕೀಯ ಒಂದು ತೀರ್ಮಾನಗಳನ್ನು ಕರ್ನಾಟಕ ಸರ್ಕಾರ ಕೈಗೊಳ್ಳುವವರೆಗೂ ನಮ್ಮ ಹೋರಾಟ ಅಂತ ಈ ಸಂದರ್ಭದಲ್ಲಿ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ